ನಮ್ಮ ಹೆಸರು ಮಾಂತಾಯ ಸ್ವಾಮಿ ಹಿರೇಮಠ, ಶಾಪುರ ತಾಲೂಕು, ಜಿಲ್ಲೆ ಯಾದಗಿರಿ, ಸೈದಾಪುರ ಗ್ರಾಮ.
ಸೊ ಇಲ್ಲಿ ಬಂದು ಏನು ಬೆಳೆ ಹಾಕಿದ್ದೀರಣ್ಣ ಈ ಸರಿ?
ಈ ಸರಿ ತೊಗರಿ ಬೆಳೆ ಹಾಕಿದ್ದೀವಿ ರೀ.
ಹಾಂ ಹಾಂ.
ತೊಗರಿ ಬೆಳೆಯಲ್ಲಿ ಪಿಂಕ್ ಅಂತೇಳಿ ಅದು ಗೌರ್ಮೆಂಟ್ ಕೊಟ್ಟಿರುವಂಥ ಬೀಜ.
ಹಾಂ.
ಅದಕ್ಕೆ ಕಾರ್ಬನ್ ಡೈಸ್ನಾಮ್ ಅಂತೇಳಿ ಒಂದು ಪುಡಿ ಕೊಡ್ತಾರೆ.
ಹಾಂ.
ಭಾಳಷ್ಟು ರೈತರು ಮಿಕ್ಸ್ ಮಾಡಿ ಬಿತ್ತಲ್ಲ, ಅದಕ್ಕೆ ಬಿತ್ತು ಎಳೆದಾಗ.
ಹಾಂ.
ಅದು ಪುಡಿ ಲೇಪಿಸ್ಕೇಸಿ ಬಿತ್ತಿದರೆ ಬೇರು ಕೊಳೆ ರೋಗ ಕಮ್ಮಿ ಇರ್ತದೆ ಅದಕ್ಕೆ.
ಹಾಂ. ಇದರಲ್ಲೇ? ಈ ತಳಿಯಲ್ಲಿ?
ಇದರಲ್ಲಿ ಮಳೆ ಜಾಸ್ತಿ ಆದ್ರೂ ದಕ್ಸ್ಕೊಂತದೆ.
ಸೊ ಇದನ್ನ ಬಂದು ಯಾವ ತಿಂಗಳಲ್ಲಿ ಹಾಕಿದ್ದೀರಾ?
ಇದು ಇಂದು ರೋಣಿ ಮಳೆ ಅಂತ ಬರ್ತದೆ ರೀ, ಮಿರ್ಗಾ ರೋಣಿ ಆಗಸ್ಟ್ ಇರ್ತದೆ, ಯಾವ ತಿಂಗಳು ಇರ್ತದೆ ರೀ ಆ ಎಳೆದಾಗ.
ಹಾಂ ಹಾಂ. ಅದೇ ಎಷ್ಟು ತಿಂಗಳಾಯ್ತು ಹೋಗ್ಲಿ ಹಾಕಿ?
ಈಗ ಸದ್ಯಕ್ಕೆ 4 ತಿಂಗಳು ಆಯ್ತು ಇಲ್ಲಿಗೆ.
4 ತಿಂಗಳಾಯ್ತು.
4 ತಿಂಗಳು ಆಯ್ತು.
ಸೊ ಈಗೆಲ್ಲ ಹೂ ಬಿಡು, ಕಾಯಿ ಬಿಡೋ ಸಮಯ.
ಹ್ಞೂ, ಕಾಯಿ ಹೂವು ಇನ್ನೂ 1-1.5 ತಿಂಗಳು ಬೇಕು.
ಹಾಂ ಹಾಂ.
ಎಷ್ಟರೊಳಗೆ ಅದು ಕಟಾವಿಗೆ ಬರ್ತದೆ.
ಸೊ ಈ ತೊಗರಿ ಬಂದು ಮಳೆ ಆಧಾರಿತನಾ ಇಲ್ಲ ನೀರಾವರಿನಾ?
ಇದು ಮಳೆ ಆಧಾರಿತನ ಸಾಧ್ಯ ಆದಷ್ಟು ಅದನ್ನು ಮಾಡ್ಬೇಕು ರೀ. ಆ ನಂತರ ಮಳೆ ಒಂದು ವೇಳೆ ಈಗ ಜಲ್ದಿನೇ ಕಮ್ಮಾಗ್ಯದ ಈ ವರ್ಷ.
ಹಾಂ
ಈಗ ಹರಿ ನೀರು ಬಿಟ್ಟಿವಿ ಪಿಂಕ್ಲರ್ಲಿಂತ, ಬೋರ್ಲಿಂತ, ಬೋರ್ ಅವ.
ಹಾಂ ಹಾಂ.
ಕೆನಲ್ ನೀರೇ ಇರಲಿ ಬೋರೇ ಇರಲಿ, ನೀರಿಂದ ಇದ್ದರೆ ಎಕರೆಗೆ 8 ಕ್ವಿಂಟಲಿಂದ 10 ಕ್ವಿಂಟಲ್ ಬರ್ತದೆ.
ಇದರಲ್ಲೇ ಎಕರೆಗೆ 8ರಿಂದ 10 ಕ್ವಿಂಟಲ್ವರೆಗೂ ಬರುತ್ತಾ?
ಇದರಲ್ಲಿ ಪಿಂಕ್ ತಳಿ ಬರ್ತದೆ.
ಸೊ ಇದು ಬಂದು ಇಷ್ಟು ಉದ್ದ ಬೆಳೆದಿದೆಯಲ್ಲ ಈ ತಳಿ, ಇಷ್ಟೇ ಈ ಥರನಾ?
ಇದು ಥರ ಯಾಕಂದ್ರೆ ಈ ಬ್ಯಾರೆ ಜರ ನಡ್ಬರ್ಕ್ ಒಂದು ವಾರಗಟ್ಟಲೆ ಮಳೆ ಆದ ನಂತರ ಬಿಡದೆ ಹತ್ರಿ ಮಳೆ, ಅದಕ್ಕಾಗಿ ಅದು ಭಾಳಷ್ಟು ಊಚು ಹೋಗ್ಯದೆ.
ಹಾಂ ಹಾಂ.
ಅಷ್ಟೊಂದು ಮೀಡಿಯಮ್ ಆಗಿ ಮಳೆಗಾಲ ಆದ್ರೆ ಅಷ್ಟೊಂದೇನು ಇದಾಗಲ್ಲ, ಸಿಂಪಲ್ ಇರ್ತದೆ.
ಹೌದಾ?
ಇದು ಎಷ್ಟಾದ್ರೂ ಹೈಟ್ ಹೆಚ್ಚಿಗೆ ಹೋಗೋಂಥ ತಳಿ ಇದು.
ಹಾಂ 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 ಹಾಂ.
ಹ್ಞೂ.
ಈ ತೊಗರಿ ಬಂದ್ಬಿಟ್ಟು ಸೈಜ್ ವೈಸು ಕ್ವಾಲಿಟಿ ವೈಸು ಎಲ್ಲ ಚೆನ್ನಾಗಿರತ್ತಾ ಬೇರೆ ತೊಗರಿಗೆ ಹೋಲಿಸ್ಕೊಂಡ್ರೆ?
ಹಾಂ, ಭಾರಿ ಏಕ್ ನಂಬರ್. ಬಜಾರ್ಗೆ ನಮ್ಮದು ಮಾಲು ಟೆಂಡರ್ದಾಗ ಹೆಚ್ಚಿಗೆ ಅದ ಅದು.
ಹಾಂ. ಅಂದರೆ ಈ ತೊಗರಿಯಲ್ಲಿ ನೀವೇ ಕಾಣಿಸಲ್ಲ, ಅಷ್ಟು ಉದ್ದ ಬೆಳೆದ್ಬಿಟ್ಟೈತೆ.
ಹ್ಞೂ, ಭಾಳ ಇನ್ನೂ ಹೈಟ್ ಆದ್ರೆ ಇದು ದವಾ ಮೇಂಟೆನ್ಸ್ ಮಾಡ್ಬೇಕಾದ್ರೆ ಪೈಪ್ಲಿಂದ ಎತ್ತರಿಸಿ ಇಡಬೇಕು.
ಹಾಂ
ಆದ್ರೆ ಈಗ ಡೋಮ್ ಕ್ಯಾಮ್ರಾ ಅಂತೇಳಿ ಮುಖಾಂತರ ಬಂದಾವೆ ಅವು ಸ್ಪ್ರೇ ಮಾಡೋಕೆ.
ಹಾಂ. ಇದಕ್ಕೆ ಸ್ಪ್ರೇ ಮಾಡೋಕ್ಕೂ. ಹಾಂ
ಅವು ಸ್ವಲ್ಪ ಬಾಡಿಗೆ ರೂಪದಾಗ ಕೊಡ್ತಾರೆ, ನಾವು ಅದನ್ನು ತರಿಸ್ಕೊಂಡು ಆ ಕ್ಯಾಮ್ರದ ಮೂಲಕ ದವಾ ಹಾಕಿ ಎಲ್ಲ ಮೇಂಟೆನ್ಸ್ 4 ಎಕರೆ ಮಾಡ್ತೇವೆ.
ಹಾಂ. ಮಾಡ್ತೀರಾ? ಹಾಂ. ಸೊ ಈಗ ಬಂದು ಯಾವ ಸ್ಟೇಜಲ್ಲಿದೆ ಇವು? ಈಗ ಹೂ ಬಿಟ್ಟು ಇನ್ನೂ ಎಷ್ಟು ತಿಂಗಳಾಗತ್ತೆ ಕಟಾವು?
ಇವು ಇನ್ನು 1-1.5 ತಿಂಗಳು ಬೇಕು ರೀ ಇದು ಕಟಾವಿಗೆ ಬರ್ಬೇಕು.
1.5 ತಿಂಗಳಿಗೆ ಕಟಾವು.
1.5 ತಿಂಗಳು ಬೇಕು. ಇನ್ನು ಒಂದು ಸಲ ಈ ದವಾ ಸಿಂಪಡಣೆ ಮಾಡ್ಬೇಕು ನಾವು.
ಹಾಂ ಹಾಂ
ಆ ನಂತರ ಇದು ಇಳುವರಿ ಏನು ಪ್ರಮಾಣ ಹೆಚ್ಚ್ತದ. ಇದಾದ ನಂತರ ನಮ್ಗೆ ಕಟಾವಿಗೆ ಬರ್ತಾವೆ ಮುಂದೆ 1.5 ತಿಂಗಳು ಆದ ನಂತರ.
ಹಾಂ ಹಾಂ ಹಾಂ. ಇದು ಎಷ್ಟು ಎಕರೆ ಹಾಕಿದ್ದೀರಣ್ಣ ನೀವು?
4 ಎಕರೆ.
4 ಎಕರೆ.
4 ಎಕರೆ.
ಈ ಪ್ರತಿ ವರ್ಷನೂ ಇದೇ ಹಾಕ್ತೀರಾ?
ಇಲ್ಲರಿ, ಒಂದು ವರ್ಷ ಬಿಟ್ಟು ಹತ್ತಿ ಮಾಡ್ತೇವೆ.
ಹಾಂ
ಹೋದ ವರ್ಷ ಹತ್ತಿ ಇತ್ತು, ಈ ಬೇರೆ ತೊಗರಿ ಮಾಡಿದ್ದು. 30 ಮುಂದಕ್ಕೆ ಹತ್ತಿ ಮಾಡ್ತೀವಿ. ಹತ್ತಿ ಆದ ನಂತರ ಇದು ಕಟಾವು ಮಾಡಿ ಮತ್ತು ಸಜ್ಜೆ ಬಿತ್ತೇವೆ ನಾವು.
ಹಾಂ
ಆ ಸಜ್ಜಿದು ಏನಾಗ್ತದೆ, ಹೊಲ್ದಾಗ ಕಾಲ್ಗೈ ಹಾಕಿ ಗೊಬ್ಬರ ಕಾಂಪೋಸ್ಟ್ ಕೊಟ್ಟಂಗೆ ಆಗ್ತದೆ. ಅದ್ರ ಬುಡ್ಚಿ ಒಳಗಿಂದು ರೂಟ್ ಓಡಿಸಿ ಬಿಡ್ತೇವೆ.
ಹಾಂ ಹಾಂ
ಅದೆಲ್ಲ ಹೊಲ ಮೆತ್ತಗಾಗಿ ಬಿಡ್ತದೆ. ಆದ ನಂತರ ಮುಂದಿನ ಬೆಳೆಗೆ ಯಾವುದೇ ಮಾಡು ಯಶಸ್ವಿ ಆಗಿ ಇಳುವರಿ ಪ್ರಮಾಣ ಹೆಚ್ಚಿಸ್ತದೆ.
ಹಾಂ ಹಾಂ ಹಾಂ
ಹತ್ತಿ ಮಾಡ್ತೀವಿ. ಹತ್ತಿ ಆದ ನಂತರ ಮತ್ತು ಅದನ್ನು ಹತ್ತಿ ಈ ಯಾಳಿಗೆ ಬರ್ತವೆ.
ಹಾಂ
ಅದು ಬಂದ ನಂತರ ನಾವು ಶೇಂಗಾ ಮಾಡ್ಬೋದು, ಮತ್ತು ಹತ್ತಿ ಇದು ಸಜ್ಜೆ ಮಾಡ್ಕೋಬೋದು. ಯಾವುದೇ ಬೆಳೆ ಬೆಳ್ಕೋಕೆ ಎರಡು ಮಾಲು ಆರಾಮ ಬೆಳಿತೇವೆ. ಒಂದು ವರ್ಷದಲ್ಲಿ ಎರಡು ಮಾಲು ಪೀಕ್.
ಹಾಂ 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 ಹಾಂ. ಸೊ ಇದನ್ನು ಬೀಜ ಬಂದು ಬಿತ್ತನೆ ಮಾಡೋದು ಯಾವ ರೀತಿ? ಇದನ್ನು ಬೀಜ ಬಂದು ಸಾಲು ಹೊಡೆಯೋದಾ ಹೆಂಗೆ ಇದ್ರದ್ದು?
ಇದು ಟ್ಯಾಕ್ಟ್ರಿಗೆ ಹಾಕಿಬಿಡ್ತೀವಿ ರೀ ಬೀಜ ಬಿತ್ತು ಅದಕ್ಕೆ.
ಹೌದಾ?
ಹ್ಞೂ, ತಾನೇ ಬಿತ್ತದ.
ಹಾಂ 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 ಹಾಂ
ಟ್ಯಾಕ್ಟ್ರಿಲಿಂತ ಬಾಡಿಗೆ ರೂಪದಾಗ ಅವ್ರು ಬರ್ತಾರೆ. ನಾವು ಎಕರೆ ಲೆಕ್ಕ ತೊಗೊಂತಾರೆ ಅವರು 1,000 ರೂಪಾಯಿದಂತೆ.
ಹಾಂ
ಅವರಿಗೆ ನಾವೇನಂದ್ರೆ ಬಾಡಿಗೆ ಕೊಟ್ಟು ಬಿರ್ಸ್ಕೊಂತೇವೆ.
ಹಾಂ. ಸಾಲು ಸಾಲು ಹಾಕ್ಬಿಡ್ತೀರಾ? ಹಾಂ ಹಾಂ. ಇದು ಟೋಟಲ್ ಎಷ್ಟು, 6 ತಿಂಗಳು ಬೆಳೆನಾ ಇದು?
ಹ್ಞೂ, 6 ತಿಂಗಳು ಬೇಕು ರೀ ಕಟಾವಿಗೆ ಆಗ್ಬೇಕಾದ್ರೆ.
ಹಾಂ ಹಾಂ
ಒಳಗೆ ಪೈಲೆ ಹೆಸ್ರು ಬಂದದ ಈಗ 10 ಕುಂಟಲ ನಡುವೆ.
ಹಾಂ.
ಹ್ಞೂ.
ಆ ಹೆಸ್ರು ಆದ ನಂತರ ಒಳಗೆ ಗಳೆ ಹೊಡೆದ್ವಿ, ಇದು ಹೆಸ್ರು ತಕ್ಕೊಂಡು.
ಓ, ಮಧ್ಯಕ್ಕೆ ಹಾಕಿದ್ರಾ?
ಹ್ಞೂ, ಒಳಗೆ ಹೆಸ್ರು ತಕ್ಕೊಂಡಿವಿ ಅಂತ ನಾವು ಈಗ 3 ತಿಂಗಳದಾಗೆ ಬರ್ತದೆ ಹೆಸ್ರು ಕಟಾವಿಗೆ.
ಓ ಹಾಂ ಹಾಂ ಹಾಂ.
ಓ, ಅಂದರೆ ಉಪ್ಪು ಬೆಳೆ ತೆಗೆದ್ಬಿಟ್ಟಿದ್ದೀರಾ?
ಹ್ಞೂ, ಅದು ಹೆಸ್ರು ಆದ ನಂತರ ಇದಕ್ಕೆಲ್ಲ ಒಳಗೆ ಸ್ವಚ್ಛ ಮಾಡ್ಕೊಂಡು ಇದು ಮಾಡ್ಕೊಂಡಿವಿ.
ಹಾಂ.
ಈಗೇನಂತಂತಂದರೆ ಇದೊಂದು ಮಾಲು ಬರ್ತದೆ. ಇದಾದ ನಂತರ ಸಜ್ಜೆ ಬರ್ತದೆ.
ಸೊ ಈಗ ನೀವು ಟೋಟಲ್ ಆಗಿ ಇಲ್ಲೇ 4 ಎಕರೆ ಅಷ್ಟೇ ಹಾಕಿರೋದು ಈ ಸರಿ ತೊಗರಿ?
ಹಾಂ, ನಾವು 4 ಎಕರೆ ಅಷ್ಟೇ.
ಅಂದರೆ 4 ಎಕರೆಯಲ್ಲಿ ಒಂದು 6 ತಿಂಗಳಿಗೆ ಎಷ್ಟಂತ ಒಂದು ಆದಾಯ ಮಾಡೋಕ್ಕಾಗತ್ತಣ್ಣ ಇದರಲ್ಲಿ?
ಈಗಂದ್ರೆ ಹೆಸ್ರಂದ್ರೆ ಒಂದು 10 ಕ್ವಿಂಟಲ್ ಹೆಸ್ರು ಮಾಡ್ಕೊಂಡೀನಿ ರೀ.
ಹಾಂ.
10 ಕ್ವಿಂಟಲ್ ಹೆಸ್ರು ಆದ ನಂತರ ಅವು ಒಂದು 8,500, 8,300 ರೇಟ್ ಹೋಗ್ಯಾವ ಹೆಸ್ರು.
ಟೋಟಲ್ ಎಷ್ಟು ಬಂತು ಹೆಸರಲ್ಲಿ?
ಹ್ಞೂ, 10 ಕ್ವಿಂಟಲ್, 10 ಕ್ವಿಂಟಲ್ 8,000 80,000 ಬಂದದ.
ಅಂದರೆ 80,000 ಬಂತು. ಸೊ ಈ ತೊಗರಿಯಲ್ಲಿ 4 ಎಕರೆಯಲ್ಲಿ ಎಷ್ಟು ಬರ್ಬೋದು?
4 ಎಕರೆ ಅಂದ್ರೆ ಇದು 36 ಕ್ವಿಂಟಲ್ಲು ಮ್ಯಾಗ ಬರ್ಬೇಕು ರೀ ಮಿನಿಮಮ್.
ಹಾಂ ಹಾಂ
30 ಆತು ಕ್ವಿಂಟಲ್.
ಹಾಂ
ಹ್ಞೂ, ಯಾಕಂದ್ರೆ ನೀರು ಮಳೆ ಪ್ರಮಾಣ ಹೆಚ್ಚಾಗಿ ಊಸು ಭಾಳ ಹೋಗ್ಯಾವ.
ಹಾಂ
ಒಳಗೆ ನೆಳಗೋದು ಕೆಲವು ಈಗ ಸದ್ಯಕ್ಕೆ ಇನ್ನು ಒಂದು ವಾರದಿಂದ ಮಳೆ ಬೇಕಾಗಿತ್ತು, ಮಳೆ ಆಗಿಲ್ಲ. ಕೆಲವು ಕಡೆ ಆಯ್ತು, ಕೆಲವು ಕಡೆ ಆಗಲಿಲ್ಲ.
ಹಾಂ.
ಅದಕ್ಕೆ ಈ ಬೋರ್ವೆಲ್ ನೀರು ಬಿಡಕತ್ತೀವಿ.
ಹಾಗೆ
ಹ್ಞೂ,
ಈಗ ಒಂದು ಕ್ವಿಂಟಲ್ ತೊಗರಿ ಎಷ್ಟು ಏನು ರೇಟ್ ಐತಣ್ಣ?
ಏನು ರೀ ಅದೇನು 8,000 ಮಾರ್ತದ, 8.5 9,500 ತನಕ ಮಾರ್ಯಾರ.
ಅಲ್ಲಿಗೆ ನಿಮ್ಮದು 4 ಎಕರೆಯಿಂದ 30 ಕ್ವಿಂಟಲ್ ಆಗತ್ತೆ.
ಹ್ಞೂ, 36 ಕ್ವಿಂಟಲ್ಲು 40 ಕ್ವಿಂಟಲ್ಲೇ ಆಗ್ಬೇಕು.
ಹಾಂ.
ಮಿನಿಮಮ್ 30 35
ಮತ್ತು ಎಷ್ಟು ಲಾಭ ಬರ್ಬೋದಣ್ಣ ಟೋಟಲಾಗಿ?
ಬರ್ತದೆ ರೀ. 3 3.5 ಲಕ್ಷ, 10,000 ಆರಾಮ ಮಾರ್ಬೋದು.
3 3.5.
ಬೇಡ ರೇಟ್ನಾಗ ಹೆಚ್ಚು ಕಮ್ಮಿ 3 9,000 ಸರಾಸರಿ ಮಾರ್ತದೆ ರೀ.
3.5 ಲಕ್ಷ.
8.5 9 ಇದು ತೊಗರಿ 10 12 ಅಂತ ಈಗ ಹೇಳ್ತಾರೆ.
ಹಾಂ,
ಆದ್ರೆ ಆ ಯಾಳಿಗೆ ಹೆಂಗಿರ್ತದನ್ನ ಮಾಲು ಬಂದಾಗ ಗೊತ್ತಾಗಲ್ಲ.
ಅಲ್ವಾ?
ಹ್ಞೂ.
ಹಾಂ ಹಾಂ ಹಾಂ, 3.5 4 ಲಕ್ಷ.
ಹೆಸರಲ್ಲಿ ಒಂದು 80,000, ಇದರಲ್ಲಿ 3 ಒಂದು 4 4 ಲಕ್ಷ ಹಂಗೆ ಮಾಡ್ಕೋಬೋದು. ಹಾಂ ಹಾಂ ಹಾಂ.
ಹಾಂ
ಮತ್ತು ಸಜ್ಜೆ ಬೆಳಿತೀವಿ ಆ ನಂತರ.
ಹಾಂ
ಅದು ಒಂದು ಮಿನಿಮಮ್ ಅಂದ್ರೆ 30-35 ಕ್ವಿಂಟಲ್.
ಹಾಂ
ಅದು 2,500 ರೂಪಾಯಿ ರೇಟ್ ಅದ.
ಹಾಂ
ಹೋದ ವರ್ಷ ಒಂದು ಎಕರೆ ಮಾಡಿದೆವು, 13 ಕ್ವಿಂಟಲ್ ಆಗ್ಯದ ಒಂದೇ ಎಕರೆ.
ಹಾಂ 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 ಹಾಂ
ಆ ಬೋರಲ್ಲಿದ್ದ ಸಮ್ ಮತ್ತು ಉಳ್ಕಿದ್ದು ಹತ್ತಿತ್ತು. ಅದಕ್ಕಾಗಿ ಅದು ಒಂದು ಎಕರೆ ಏನಂದ್ರೆ 13 ಕ್ವಿಂಟಲ್ ಸಜ್ಜೆ 2,500 ರೂಪಾಯಿ ಕೊಟ್ಟಿವಿ ಮೊನ್ನೆ.
ಹಾಂ.
ಹ್ಞೂ
ಸೊ ಈಗ ನೀವು ತುಂಬ ವರ್ಷಗಳಿಂದ ಈ ತೊಗರಿ ಬೆಳೀತಾ ಇದ್ರಲ್ಲ, ಆ ಕಾಲದ ತೊಗರಿ ಆ ಟೈಪ್ ತೊಗರಿಗೂ ಇದಕ್ಕೂ ವ್ಯತ್ಯಾಸ ಏನು?
ಹ್ಞೂ ಆ ವ್ಯತ್ಯಾಸ ಆದ್ರೆ ಆ ಕಾಲ ತೊಗರಿ ಮಳೆ ಆಧಾರವಾಗೇ ಬೆಳಿಬೇಕು.
ಹಾಂ
ಹೆಚ್ಚಿಗೆ ಮಳೆ ಆಗಿದ್ರೂ ಕೆಡಬಹುದು. ಆದ್ರೆ ಕಮ್ಮಿದ್ರಂದ್ರೆ ಏನು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅದೆಲ್ಲ ಫಲ ಹೋಗಿ ಸ್ವಚ್ಛ ಖಾಲಿ ಗಿಡ ಇರ್ತಿತ್ತು. ಏನೋ ಇಂಜೋಲಿಗೆ ಮಳೆ ಆದರೆ ಒಂದು ಸ್ವಲ್ಪ ಸಿಗ್ತಿತ್ತು. ಅದು ಭರವಸೆ ಇದ್ದಿಲ್ಲ ಆಗಿನೂ.
ಹಾಂ ಹಾಂ
ಆದರೆ ಆಗ್ತಿತ್ತು, ಆಗಲಿಕ್ಕಿಲ್ಲ. ಈಗಿಂದು ಭರವಸೆ ಅದ ಒಂದು. ಈಗ ಮಳೆ ಅಂದ್ರೆ ಕೈ ಕೊಟ್ಟದ ನಮ್ಗೆ. ಸ್ವತಂತ್ರದಾಗ ಬೋರ್ ಅವ, ಬೋರು ಕೆನಲ ಯಾರು ಇದ್ದರಿಗೆ ಅನುಕೂಲ.
ಹಾಂ.
ಆದ್ರೆ ಮಡ್ಡಿ ಜಮೀನು ಇದ್ದರೆ ನೀರಿಲ್ದರಿಗೆ ಅನುಕೂಲ ಆಗಲ್ಲ.
ಹ್ಞೂ.
ಅದು ಅರ್ಧ ಪ್ರಕಾರ
ಫಸಲು ಕೂಡ ಜಾಸ್ತಿ ಬರುತ್ತೆ ಇದರಲ್ಲೇ, ಫಸಲು ಕೂಡ ಜಾಸ್ತಿ ಬರುತ್ತೆ ಈ ಜಾತಿಯಲ್ಲೇ.
ಜಾಸ್ತಿ ಬರ್ತದೆ, ಇಳುವರಿ ಹೆಚ್ಚಿಗೆ ಬರ್ತದೆ, ಹೆಚ್ಚಿಗೆ ಬರ್ತದೆ, ಜಾಸ್ತಿ ಬರ್ತದೆ.
ಇಳುವರಿ, ಹಾಂ, ಇಳುವರಿ ಜಾಸ್ತಿ ಬಿಡುತ್ತೆ. ಈಗ ಒಂದು ಗಿಡದಲ್ಲಿ ಅಣ್ಣ ಚೆನ್ನಾಗಿ ಬಂದಿದೆ ಚೆನ್ನಾಗಿಲ್ಲ ಅಂತ ಹೆಂಗೆ ಐಡೆಂಟಿಫೈ ಮಾಡ್ತೀರಾ?
ಹ್ಞೂ
ಈಗ ಒಂದು ಈ ಗಿಡ ಇದೆ, ಸೊ ಈ ಗಿಡ ಹೆಂಗೆ ಒಳ್ಳೆ ಫಸಲು ಬರುತ್ತೆ ಇಲ್ವಾ ಅಂತ ಹೇಳ್ಬಿಟ್ಟು ಹೆಂಗೆ ಐಡೆಂಟಿಫೈ ಮಾಡ್ತೀರಾ ಇದನ್ನು?
ಹ್ಞೂ ಅದು ಕಾಯಿ ಗಾತ್ರ ಗೊತ್ತಾಗ್ತದೆ ರೀ.
ಹಾಂ.
ಕಾಯಿ ಗಾತ್ರದ ಮ್ಯಾಗೆ ನಾವು ಇದು ದಪ್ಪ ಅದ, ಇದು ಮಾಲು ಇಳುವರಿ ಹೆಚ್ಚಿಗೆ ಬರ್ತವೆ.
ಅಂದರೆ ಈ ಗಿಡ ಪರವಾಗಿಲ್ವಾ ಹಾಗಾದರೆ?
ಹಾಂ, ಇದರಂತೆ ಇನ್ನೂ ಹೆಚ್ಚಿನ ಪ್ರಮಾಣದಾಗ ಕೆಲವು ಕೊಡಿ.
ಹಾಂ,
ಇನ್ನು ಸಾಧಾರಣ ಇದು ನೆರಳು ಬೀಳ್ತದೆ ಮನೆದು, ಅದಕ್ಕಾಗಿ ಸ್ವಲ್ಪ ಇಳುವರಿ ಇದು ಕಮ್ಮದ.
ಹೌದೌದು.
ನಮ್ಮ ಭಾಗ ಅಲ್ಲಿ ಮಗ್ಲಕ್ಕೆ ಈ ಸೈಡಿಗೆ ಜಾಸ್ತಿ ಪ್ರಮಾಣದಾಗ ಕಾಯಿ ಅದ.
ಹಾಂ ಹಾಂ.
ಹ್ಞೂ
ಸೊ ಇದು ಬಂದು ರೋಗಗಳು ಯಾವೆಲ್ಲ ಬರೋಕ್ಕೆ ಚಾನ್ಸಸ್ ಇರುತ್ತೆ ಇದಕ್ಕೆ?
ಇದಕ್ಕೆ ರೋಗ ಬರೋಂಥ ಚಾನ್ಸ್ ಏನಿಲ್ಲ ರೀ, ಆಗಿಲ್ಲ. ನಾವು ಅದು ಕಾರ್ಬನ್ ಡೈಆಕ್ಸೈಡ್ ಕಲಸಿ ಬಿತ್ತಿದ ಬಳಿಕ ರೋಗದ ಬಾಧೆ ಇಲ್ಲ.
ಹಾಂ ಹಾಂ
ಇದಕ್ಕೇನು ರೋಗ ಅಂದ್ರೆ ಮೇಂಟೆನ್ಸ್ ಫಸ್ಟಿಗೆ ಉಂಡಿಗಟ್ತದೆ, ಇದು ಜೂಡಿ ಆಗಿಬಿಡ್ತದೆ.
ಹಾಂ
ಅದು ಐಸ್ಪೆಟ್ ಆಗಲಿ, ಇನ್ನೊಂದು ಕಿನಲ್ ಪಾಸು ಐಸ್ಪೆಟ್ ಎರಡು ಪುಡಿ ಕಲಸಿ ದವಾ ಸ್ಪ್ರೇ ಮಾಡಿದ್ರಾಯ್ತು, ಅದೆಲ್ಲ ಬಿಡ್ತದೆ.
ಹಾಂ ಹಾಂ.
ಅದು ಬಿಟ್ಟ ನಂತರ ಇವು ಮಗ್ಗಿ ಹೂವು ಆಗಕ್ಕೆ ಸಾಧ್ಯ ಆಗ್ತದೆ. ಆ ಮಗ್ಗಿ ಹೂವು ಬಿಡೋ ಯಾಳಿಗೆ ಹುಳ ಬರ್ತದೆ.
ಹ್ಞೂ ಹ್ಞೂ ಹ್ಞೂ.
ಅದು ಬಂದ ನಂತರ ಇದು ಏನಂತಂದ್ರೆ ನಾವು ಇದು ಪ್ರೋಕ್ಲೈನ್ ಅಂತ ಒಂದು ದವಾ ಬರ್ತದೆ.
ಹಾಂ ಹಾಂ ಹಾಂ
ಅದು ಹೊಡೆದ್ರೆ ಎಲ್ಲ ಕ್ರಿಮಿ ಒಳಗಿಂದ ಇದು ನಾಶ ಆಗಿ ಫಲ ಇಡಕ್ಕೆ ಚಟ್ಟಿ ಸಣ್ಣ ಚಟ್ಟಿ ಗಾತ್ರದ ಕಾಯಾಗಿ ದಪ್ಪ ದಪ್ಪ ಕಾಯಿ ಆಗಕ್ಕೆ ಸಾಧ್ಯ.
ಹಾಂ ಹಾಂ. ಸೊ ಇದನ್ನು ಕಟಾವು ಹೆಂಗೆ ಮಾಡ್ತೀರಾ?
ಕಟಾವು ನಾವು ಲೇಬರ್ ಹಿಡ್ದು ಕಟಾವು ಮಾಡ್ಕೊಂತೀವಿ ನಾವು ಇದುವರೆಗೆ ನಾವು.
ಅಂದರೆ ಕೈಯಲ್ಲೇ ಕಟ್ ಮಾಡೋದಾ ಮಿಷನರಿನಾ?
ಇಲ್ಲ ರೀ, ಇದು ಕೈಲಿಂತೆ ಕಟ್ ಮಾಡಿದ್ರೆ ರಾಶಿ ಸ್ವಚ್ಛ ಆಗ್ತದೆ, ಇದಾಗ್ತದೆ, ದಾಣಿ ಜಾಸ್ತಿ ಆಗ್ತದೆ.
ಕೈಯಲ್ಲೇ ರಾಶಿ ಮಿಷನ್ಗೆ ಹಾಕ್ತೀರಾ ಆಮೇಲೆ?
ಹ್ಞೂ ಹ್ಞೂ ರಾಶಿ ಮಿಷಿನ್ಗೆ ಹಾಕ್ತೀವಿ, ಕೊಯ್ದು ಕಟ್ ಮಾಡಿ ಬಡ್ದು ಮಷಿನ್ಗೆ ಹಾಕ್ತೀವಿ.
ಹಾಂ.
ಸ್ವಚ್ಛ ಬರ್ತದೆ ಕಾಳು, ಕಡ್ಡಿ ಬರೋಂಗಿಲ್ಲ ಏನಿಲ್ಲ. ದಪ್ಪ ಗಾತ್ರದ ಕಾಳು ಒಂದೇ ಸೈಜ್ ಬರ್ತದೆ.
ಹ್ಞೂ
ಅದು ಇಲ್ಲೇ ಚಾಣಿಗೆ ಹಾಕಿದಂಗೆ ಆಗಿರ್ತದೆ ಅದು.
ಹ್ಞೂ ಹ್ಞೂ
ಬಜಾರ್ಗೆ ಹೋಯೇಟಿಗೆ ಎಲ್ಲ ನಮ್ಮದು ಸಣ್ಣ ಕಾಳೇನೋ ಕಡ್ಯಾಕಾಗ್ತದೆ, ಗಾತ್ರ ಇದ್ದ ಕಾಳು ಚೀಲಕ್ಕೆ ಬರ್ತದೆ.
ಹಾಂ. ಸೊ ಎಲ್ಲ ರೆಡಿ ಮಾಡಿದ್ಮೇಲೆ ಈಗ ತಗೊಳಕ್ಕೆ ಬರ್ತಾರಾ ಹಿಂಗೆ ನೀವೇ ತಗೊಂಡು ಹೋಗ್ಬೇಕು?
ರೆಡಿ ಮಾಡಿದ ಮ್ಯಾಕೆ ಅಲ್ಲೇ ನಾವು ಗಂಜಿಗೆ ಹೋಗ್ತೀವಿ, ಯಾದಗಿರಿ ಜಿಲ್ಲೆ, ಯಾದಗಿರಿ, ಶಹಾಪುರ ಮಾರ್ಕೆಟು, ಸುರಪುರ ನಮ್ಗೆ ಇವು ಸಮೀಪ ಮೂರು ಅತಿ ಸಮೀಪ ಇರೋದ್ರಿಂದ ನಾವೆಲ್ಲಿ ರೇಟ್ ಜಾಸ್ತಿ ಜಿಲ್ಲಾ ಮಟ್ಟದಾಗ ಯಾದಗಿರಿ ಇರೋದ್ರಿಂದ ಖರೀದಿದಾರ ಹೆಚ್ಚಿನ ಪ್ರಮಾಣದಾಗ ಬರ್ತಾರೆ ಅಲ್ಲಿ.
ಯಾದಗಿರಿ ಜಿಲ್ಲೆ ಮಾರ್ಕೆಟ್ಗೆ ತಗೊಂಡು ಹೋಗ್ತೀರಾ? ಹಾಂ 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 ಹಾಂ. ಹ್ಞೂ. ಹಾಂ
ಅವು ಟೆಂಡ್ರದಾಗ ಜಾಸ್ತಿ ಪ್ರಮಾಣದಾಗ ಆಗ್ಬೋದು ಧಾರಣೆ.
ಹಾಂ ಹಾಂ. ಈಗ ಹಾಂ ಹಾಂ.
ಹೀಗಾಗಿ ಯಾದಗಿರಿಯೇ ಬೆರ್ಸೀವಿ.
ಈ ಕಡೆ ತೊಗರಿನೇ ಜಾಸ್ತಿ ಬೆಳೀತಾರೆ ಯಾಕೆ ಅಂತ ನಿಮ್ಮ ಅನುಭವ ಪ್ರಕಾರ?
ಅವು ನಮ್ಮ ಅನುಭವದ ಪ್ರಕಾರ ಜರ ಈಗಿನ ರೊಕ್ಕದ ಮಾಲು ಅಂತಂದ್ರೆ ದಿನನಿತ್ಯದಲ್ಲಿ ರೊಕ್ಕ ಇದ್ದರೆ ಕೆಲಸ ಆಗ್ತದಂದ್ರೆ ರೊಕ್ಕದ ಮಾಲು ನಾವು ಬೆಳೆಯೋದು.
ಹಾಂ
ಹಿಂದ್ಕಿನ ಕಾಲ್ದಾಗ ಏನಿಲ್ಲ, ಸ್ವಲ್ಪ ಹೊಟ್ಟಿಗೆ ಸಜ್ಜೆ ಜೋಳ ಆದ್ರೆ ಆಯ್ತಪ್ಪ ಅಂತಿದ್ರು.
ಹಾಂ ಹಾಂ
ಈಗ ಅದು ಕೇಳಲ್ಲ, ಫಸ್ಟ್ ದುಡ್ಡು ಇರಬೇಕು ಯಾವಾಗಲೂ ಹಾಕೋದ್ಕೆ ತೆಗಿಯೋಕೆ ದುಡ್ಡಿದ್ದರೆ ಎಲ್ಲನೂ ನಮ್ಮ ಕೃಷಿಯಲ್ಲಿ ಅನುಕೂಲ.
ಹಾಂ ಹಾಂ. ಸೊ ಇದು ರೊಕ್ಕದ ಬೆಳೆ ಅಂತೀರಾ ನಿಮ್ಮ ಪ್ರಕಾರ?
ಹಾಂ, ರೊಕ್ಕದ ಬೆಳೆ ರೀ,
ಈಗ ಇದ್ರಲ್ಲೆಲ್ಲ ಹುಳ ಬೀಳತ್ತಲ್ಲ, ಅದು ಬಂದು ಹಕ್ಕಿಗಳೆಲ್ಲ ತಿಂದ್ಬಿಟ್ಟು ಹೋಗತ್ತೆ ಅಂತಂದ್ರಲ್ಲ, ಅದು ಹೆಂಗೆ?
ಅದು ಮಾಡ್ಕೋಬೇಕು. ಅದು ಅದು ಏನಂತಂದ್ರೆ ಆಗ್ತಕ್ಕಂಥ ಹುಳ ದೊಡ್ಡ ಕಣ್ಣಿಗೆ ಕಾಣ್ತಂದ್ರೆ ಅದು ಗುಬ್ಬಿ ಗಿಡದಲ್ಲಿ ಕಟ್ಟಿದಂಥ ಇವೆಲ್ಲ ಕ್ರಿಮಿ ಏನು ಕಾಣ್ತಾವೋ ತುದಿ ಕುಂತು ಅವೆಲ್ಲ ಹಿಡ್ಕೊಂಡು ಬಂದು ತಮ್ಮ ಮಕ್ಕಳು ತಾವು ಹೊಟ್ಟೆ ತುಂಬಿಸ್ಕೊಂತಾವೆ ಅಲ್ಲಿ.
ಹಾಂ. ಓಹೋ.
ಆದ್ದರಿಂದ ಇದು ಅರ್ಧಕ್ಕರ್ಧ ಅರ್ಧಷ್ಟು ಕಡಿಮೆ ಖರ್ಚು.
ಕಡಿಮೆ ಖರ್ಚು, ಗೊಬ್ಬರ.
ಅದು ಕ್ರಿಮಿ ಇತ್ತಂತಂದ್ರೆ ಭಾಳಷ್ಟು ಇವು ಕಾಯಿ ತೂತ ಬಿಡ್ತಿದ್ವು.
ಹಾಂ.
ಅವೆಲ್ಲ ಎಲ್ಲಿದ್ರು ತಮ್ಮ ಆಹಾರಕ್ಕಾಗಿ ತಾವು ತಿಂದು ತಮ್ಮ ಮಕ್ಕಳಿಗಾಗಿ ತರ್ತಾವೆ. ಎಲ್ಲಿ ಇದು 4 ಎಕರೆ ಜಮೀನು ಒಳಗೆ ಎಲ್ಲಿ ತನಕ ಕಂಡ್ರೂ ಹಿಡ್ಕೊಂಡು ಬಂದು ಅವಕ್ಕೆ ಆಹಾರ ತೊಗೊಂತಾವೆ, ತಾವು ಹೊಟ್ಟೆ ತುಂಬಿಸ್ಕೊಂಡು.
ಇದ್ರು. ಹಾಂ. ಓಹೋ. ಹುಳ ಅದೇ ಅದೇನಾದರೂ ಎಲ್ಲಾದರೂ ಇದೆಯಾ, ಕಾಣತ್ತಾ ಅದು ಹುಳ ಕಾಣಿಸೋದು
ಹುಳ ಕ್ರಿಮಿ ಕೀಡಿ ಅಂತಾರೆ.
ತೋರಿಸ್ತೀನಿ
ಕಷ್ಟನಾ?
ಇಲ್ಲಿ ಈಗ ಸದ್ಯಕ್ಕೆ ಇಲ್ರಿ,
ಸರ್, ಬರ್ರಿ ಸರ್. ಎಲ್ಲ ಹುಳ ಎಣ್ಣೆ ಹೊಡೆದಿದ್ದಾರೆ ಸರ್, ಅದು
ಹಾಂ
ಹೊಡೆದದ ದವಾ
ಸತ್ತವ ಸರ್.
ಹಾಂ ಹಾಂ.
ಹೊಡ್ದಕ್ಕೆ ಆಗಿಲ್ಲ.
ಸರ್, 15 ದಿನಕ್ಕೊಮ್ಮೆ 15 ದಿನಕ್ಕೊಮ್ಮೆ ಸ್ಪ್ರೇ ಮಾಡ್ಕೊಳ್ಳೇಬೇಕು.
ಹಾಂ, ಸ್ಪ್ರೇ ಮಾಡ್ತೀವಲ್ಲ, ಅದಕ್ಕೆ ಸಣ್ಣ ಕ್ರಿಮಿ ಹುಟ್ಟೋದ್ರಾಗೆ ಇದು ನಾಶ ಆಗಿರ್ತದೆ.
ಹ್ಞೂ.
ಮುಂದೆ ಹುಟ್ಟಂತ ಆ ಕಾಲಕ್ಕೆ ನಾವು ಭಾಳ ಭಾಳ ಹಿಂಗೆ ಜಾಡ್ಸೋದು, ಒಯ್ಯೋದು, ಹುಳ ಎಲ್ಲಾರು ತೆಗ್ಗಾಕಿ ಮುಚ್ಚೋದು ಮಾಡೀವಿ.
ಹಾಂ ಹಾಂ.
ಅವೆಲ್ಲ ಹಿಂಗೆ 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 ಮಾಡಿದಾಗೆ ಇದೆಲ್ಲ ಫಲ ಉದುರ್ತಿತ್ತು, ವೇಸ್ಟ್ ಆಗ್ತಿತ್ತು, ಏನು ಪ್ರಯೋಜನ.
ಹೌದು.
ಈಗ ಒಳ್ಳೊಳ್ಳೆ ದವಾ ಬಂದವ, ಆ ದವದ ಮೂಲಕ
ಔಷಧಿಗಳು. ಹಾಂ. ಅಂದರೆ ಹಕ್ಕಿಗಳು ನಿಮಗೆ ಹೆಲ್ಪ್ ಸಹಾಯ ಮಾಡ್ತವೆ ಹಕ್ಕಿಗಳು, ಈ ಹಕ್ಕಿಗಳು ಕೂಡ.
ಯಾವ್ದು ರೀ? ಹಾಂ, ಹಕ್ಕಿಗಳು ಭಾಳಷ್ಟು ಚಲೋನ್ರಿ. ಸುತ್ತಮುತ್ತ ಗಿಡ ಇದ್ರೆ ಏನಾಗ್ತದಂತಂದ್ರೆ ಇವು ಹುಳ ಕ್ರಿಮಿ ಕೀಟ ಎಲ್ಲ ಹಿಡ್ಕೊಂಡು ಬಂದು ತಾವು ಆಹಾರ ಮಾಡ್ಕೊಂತವ, ಹೊಟ್ಟೆ ತುಂಬಿಸ್ಕೊಂತವ.
ಹಾಂ ಹಾಂ
ಅದರಿಂದ ಒಂದು ರೀತಿ ಅನುಕೂಲ. ಈ ಭಾಗದಾಗ ನಮಗೆಲ್ಲ ಇದು 4-6 ಎಕರೆ ಜಮೀನ್ದಾಗೂ ಹುಳನೇ ನಾವು ನೋಡಾಗ ಇರಂಗೇ ಇಲ್ಲ ನೋಡಿ ಕ್ರಿಮಿ.
ಹಾಂ
ಹ್ಮ್.
ಒಂದು ಆ ಕಾಲಕ್ಕೆ ಭಾಳಷ್ಟು ಗಿಡಕ್ಕೆ ಒಂದು ಮೂರು ನಾವು ಹಿಂಗೆ ಒಳಗಡೆ ಹೋಗಿ ಬಂದ್ರೆ ನಮ್ಮ ಡುಬ್ಬದ ಮ್ಯಾಗ ಹತ್ತಿದ್ದವು ಆ ಎಳ್ದು.
ಹಾಂ
ಈಗಿಲ್ಲ.
ಈಗಿಲ್ಲ, ಸ್ಪ್ರೇ ಮಾಡಿದ ಮ್ಯಾಕ ಎಲ್ಲ ದವಾಗಳು ಒಳ್ಳೆ ದವಾ ಚಲೋ ಬಂದವ. ಅದರಿಂದ ಏನಂತಂದ್ರೆ ಯಾವುದು ನಮ್ಮ ಕ್ರಿಮಿ ಕೀಟದ ಉಪದ್ರ ಇಲ್ಲ.
ಹಾಂ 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 ಹಾಂ.
ಈಗ ಊರಲ್ಲೆಲ್ಲ ನಗರ ಪ್ರದೇಶ ಅಂತ ಎಲ್ಲ ಬೆಂಗಳೂರು ಈ ಕಡೆ ಮುಂಬೈ ಅಂತೆಲ್ಲ ಹೋಗ್ಬಿಡ್ತಾ ಇದ್ದಾರೆ. ಕೂಲಿಗೆ 400 ರೂಪಾಯಿ 200 ರೂಪಾಯಿ ಕೊಟ್ಟರು ಯಾರೂ ಸಿಗ್ತಾ ಇಲ್ಲ.
ಮತ್ತು ಮಾಡ್ಬೇಕು ರೀ, ಬೇರೆ ಅನಿವಾರ್ಯ ಅದು ನೋಡಿ ಕಟಿಂಗ್ ಮಿಷಿನ್ ಮಾಡಬೇಕು. ಇವ್ರು ಕಟ್ ಮಾಡೋರು ಇರೋಂಗಿಲ್ಲ, ಡಿಮ್ಯಾಂಡ್ ಕೂಲಿ ಕೇಳ್ತಾರೆ ಭಾಳಷ್ಟು ಕೂಲಿ.
ಅದಕ್ಕೆ ಅಲ್ಲಿ ಹೋಗೋದು ಪಾಡ, ಹೊಲ್ದಾಗ ಮೇಂಟೆನೆನ್ಸ್ ಮಾಡ್ಕೊಂಡು ನಿಮ್ಮ ಕೂಲಿ ಬೀಳ್ತದೆ ಏನಂತ?
ನಾವು ಜಮೀನು ಇದ್ದವ್ರು ಹೊಲ್ದಾಗ ಮೇಂಟೆನ್ಸ್ ಮಾಡ್ಕೊಂಡು ತೆಗಿಯೋದೇ ಉತ್ತಮ.
ಹ್ಞೂ.
ನಾವು ಗುಳೆ ಹೋದ್ರೆ ಏನಾಗ್ತದೆ ಅಂತಂದ್ರೆ ಏನೂ ಭಾಳ ಅನಿವಾರ್ಯ ಅಲ್ಲಿ.
ನಿಮ್ಗೆ ಆ ಥರ ಹೋಗ್ಬೇಕು ಅಂತ ಏನು ಅನಿಸ್ಲಿಲ್ಲ ನಿಮಗೆ?
ಹಾಂ ಹಾಂ ನಾವು ಹೋಗಿ ಬಂದೀವಿ ರೀ. ಆ ಕಾಲ್ದಾಗ 84ರಾಗ ನೀರು ಇದ್ದಿದ್ದಿಲ್ಲ, ಏನಿದ್ದಿಲ್ಲ, ಜಮೀನುಗಳು ಕೆನಲ್ ಇದ್ದಿಲ್ಲ, ಬೋರ್ ಇದ್ದಿಲ್ಲ, ಮಾಡ್ಕೋಕೆ ಅನುಕೂಲ ಇದ್ದಿದ್ದಿಲ್ಲ.
ಹ್ಞೂ.
ನಾವು ಪುಣೆ ಮುಂಬೈದಾಗ 25 ರೂಪಾಯಿಗೆ ಸಾಯಂಕಾಲ ತನಕ ಮಾಡೀವಿ.
ಅವ್ವ.
ಹ್ಞೂ, ಕೂಲಿ.
ಆಮೇಲೆ ಈ ಕಡೆ ಬಂದುಬಿಟ್ರೆ?
84ರಿಂದ ಈ ಕಡೆ ಬಂದ ಮ್ಯಾಕ ಸ್ವಲ್ಪ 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 ನಾವು ಮಾಡ್ಕೋತೀವಿ. 84 85ಕ್ಕೆ ನಮಗೆ ಇಲ್ಲಿ ನೀರು ಸ್ಟಾರ್ಟ್ ಆಯ್ತು ಕೆನಲ್.
ಹಾಂ
ತೊಗರಿ ಜನ ಕೃಷ್ಣ.
ಅಲ್ಲಿಂದ ನಮ್ಗೆ ಉತ್ತಮ ಶೇಂಗಾ ಬೆಳೆದ್ವಿ ಫಸ್ಟಿಗೆ.
ಹಾಂ.
ಶೇಂಗಾ, ಹತ್ತಿ, ಸುರ್ಪಾನ ಬೆಳೆದು ನಾವು
ಹ್ಞೂ ಹ್ಞೂ ಹ್ಞೂ
ಹೋದ ವರ್ಷ ಹೋದ ಸರ್ತಿ ತೊಗರಿ ಹತ್ತಿ ಹಾಕಿದ್ರಲ್ಲ, ಏಟ್ ಏಟ್ ಆಯ್ತು ರೀ?
ಅನುಕೂಲ ಮಾಡ್ಕೊಂಡ್ವಿ. ಹೋದ ವರ್ಷದ್ದು ಮತ್ತು 25 ಕ್ವಿಂಟಲ್ ತೊಗರಿ ಆಯಿತು, ಒಂದು 15 ಕ್ವಿಂಟಲ್ ಹತ್ತಿ ಆಯ್ತು, ಸ್ವಲ್ಪ ಇತ್ತು ಹತ್ತಿ.
ಹ್ಞೂ ಹ್ಞೂ
ಆ ನಂತರ ಮತ್ತು 13 ಕ್ವಿಂಟಲ್ 1 ಎಕರೆ ಸಜ್ಜೆ ತೆಗ್ದೆವು.
ಹ್ಞೂ.
ಸೊ ಹೋದ ವರ್ಷ ಟೋಟಲಾಗಿ ಆದಾಯ ಅಂತ ಎಷ್ಟು ಮಾಡ್ಕೊಂಡ್ರಿ?
3 ಲಕ್ಷ.
3
3 ಲಕ್ಷ ಮಾಡ್ಕೊಂಡ್ರಿ.
3 ಲಕ್ಷ.
ಲಕ್ಷ ಆಯಿತು.
ಅದು ಸ್ಟಾಕ್ ಸಾಕಂತೀರಾ ನಿಮಗೆ?
ಮತ್ತು ಮಾಡ್ಬೇಕು ರೀ, ಇನ್ನೂ ಮಾಡಿದರೆ ಇನ್ನೂ ಇಳುವರಿ ಹೆಚ್ಚಿನ ಪ್ರಮಾಣದಾಗ ಬರ್ತದೆ. ನಾವು ಎಷ್ಟು ದುಡಿತೀವಿ ಅಷ್ಟು ಫಲ ಸಿಗ್ತದೆ. ನಾವು ಅದಕ್ಕೆ ಲಕ್ಷ್ಯ ಕೊಟ್ಟು ಮಾಡಿದರೆ ಇಳುವರಿ ಪ್ರಮಾಣ ಹೆಚ್ಚು ತೆಗಿಬೋದು.
ಹೌದು. ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ಕೂಲಿ ಆಳಿಗೆಲ್ಲ ಎಷ್ಟೈತೆ ದುಡ್ಡು ಹೆಣ್ಣಾಳ್ ಗಂಡಾಳಿಗೆಲ್ಲ?
ಇಲ್ಲಿ ರೀ ನಮ್ಮಲ್ಲಿ 200 ರೂಪಾಯಿ ಅದ ರೀ. ಒಬ್ಬರು ಹೆಣ್ಮಕ್ಳು 11 ಗಂಟೆಗೆ ಬರ್ತಾರೆ, 6 ಗಂಟೆಗೆ ಹೋಗ್ತಾರೆ. ಮಧ್ಯಾಹ್ನ 1 ಗಂಟೆ ಊಟ ಮಾಡ್ತಾರೆ ಎಲ್ಲ. 200 ರೂಪಾಯಿ ಅದು ಸದಿ ತೆಗಿಯೋದು, ಹ್ಞೂ, ಕಸಿ ಕಳೆ ತೆಗಿಯೋಕೆ.
ಹ್ಞೂ ಹ್ಞೂ ಹ್ಞೂ.